ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಇಬ್ಬರು ಶಾಲಾ ವಿದ್ಯಾರ್ಥಿಗಳಿಗೆ ಅಬ್ದುಲ್ ರೆಹಮಾನ್ ಅವರು ಪುಸ್ತಕಗಳನ್ನು ಕೊಡಿಸಿದ್ರು ವೀಕ್ಷಕರೇ.
ಎಲ್ಲರಿಗೂ ಶುಭವಾಗಲಿ. ಇವತ್ತು ಸರ್ಕಾರಿ ಶಾಲೆ, ನಾನು ಓದಿರೋಂಥ ಸೊಲ್ಲಮ್ಮ ಮಂದಿರ ಶಾಲೆಗೆ ವಿದ್ಯಾರ್ಥಿಗಳಿಗೆ ಬುಕ್ಸ್ ಕೊಡ್ತಾ ಇದ್ದೀನಿ.
ಬನ್ನಿ, ಅವ್ರು ಮಾತಾಡ್ತಾ ಇದ್ದಾರೆ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಇವತ್ತು ಆಗಸ್ಟ್ ಹದಿನೈದರ ಪ್ರಯುಕ್ತ ನನ್ನ ಶಾಲೆ ಭಾಳ ದೊಡ್ಡ ಶಾಲೆ ಒಂದು ಮಟ್ಟ ಒಂದು ಕಾಲದಲ್ಲಿ. ಆ ಶಾ ಈ ಶಾಲೆಯಲ್ಲಿ ಓದಿರೋರೆಲ್ಲ ದೊಡ್ಡ ದೊಡ್ಡ ಅಧಿಕಾರಿ ಆಗಿದ್ದಾರೆ. ಏನೋ ಒಂದು ಒಂದು ಹಳ್ಳಿಲೂ ಸಣ್ಣ ಸೇವೆ ಮುಖಾಂತರವಾಗಿ ಈ ಮಗ್ಗಿ ಪುಸ್ತಕ ಹಾಗೂ ಈ ಪುಸ್ತಕಗಳನ್ನು ಇನ್ನೂ ಸಾಕಷ್ಟು ಇದ್ದಾವೆ, ಅವನ್ನೆಲ್ಲವೂ ನಮ್ಮ ಟೀಚರ್ ಕೈಯಲ್ಲಿ ಹುಡುಗರಿಗೆ ರಬ್ಬರ್ ಬ್ಯಾಂಡ್ ಆಗಸ್ಟ್ ಹದಿನೈದರ ಒಂದು ಸಂಕೇತಕವಾಗಿ ಈ ರಬ್ಬರ್ ಬ್ಯಾಂಡ್ ಕೂಡ ಅವ್ರ ಹುಡುಗರಿಗೆ ಕೊಡ್ತಾ ಇದ್ದೀನಿ ಟೀಚರ್.
ಒಂದು ಫೋಟೋ ತೆಗೀರಿ ವಿಡಿಯೋ ಆದ್ಮೇಲೆ.
ಆಯ್ತಪ್ಪ.
ತೆಗ್ದ ಫೋಟೋ.
ಉರ್ದು ಶಾಲೆಯಲ್ಲಿ ಈ ಒಂದು ಆಗಸ್ಟ್ ಹದಿನೈದರ ಪ್ರಯುಕ್ತ ನಾವು ಈ ಒಂದು ಮಕ್ಕಳಿಗೆ ನೋಟ್ಸ್ ಬುಕ್ ಮತ್ತು ಮಗ್ಗಿ ಪುಸ್ತಕವನ್ನು ಇವತ್ತು ನಾವು ನಮ್ಮ ಸ್ನೇಹಿತರ ಬಳಗದಿಂದ ಇದು ಒಂದು ಒಂದು ಅಳಿಲ ಸೇವೆಯನ್ನು ಕೊಡ್ತಾ ಇದ್ದೀವಿ. ಕಾರಣ ಇಷ್ಟೇನೆ, ನಮ್ಮ ಗೌರ್ಮೆಂಟ್ ಶಾಲೆಗಳು ಬಹಳಷ್ಟು ಹಿಂದೆ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ಟೀಚರ್ಸ್ ಅನ್ನು ಬಹಳ ಕಾಳಜಿ ತಗೊಂಡು ಅವರು ಓದ್ಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಾವು ನಮ್ಮ ಪೇರೆಂಟ್ಸ್ ಸ್ವಲ್ಪ ಗೌರ್ಮೆಂಟ್ ಸ್ಕೂಲಿಗೆ ಕಡೆಗೆ ಒತ್ತು ಕೊಡ್ಬೇಕಂತ ನಮ್ಮ ಅನಿಸಿಕೆ. ಹಾಗಾಗಿ ಇವತ್ತು ನಾವು ಟೀಚರ್ಸ್ಗೆ ಇವೆಲ್ಲ ಬುಕ್ಸ್ಗೆಲ್ಲ ಅವರಿಗೆ ನಾವು ಕೊಡ್ತಾ ಇದ್ದೀವಿ.
ताले मारना।
ಅವರಿಗೆ ಪೆನ್ಸ್ ಕೊಡ್ತಾ ಇದ್ದೀವಿ.
Clap sorry
ಆಮೇಲೆ ಪೆನ್ ಕೂಡ ಇದ್ದಾವೆ, ಈ ಪೆನ್ ಕೂಡ ಇವತ್ತು ಅವರಿಗೆ ನಾವು ಕೊಡ್ತಾ ಇದ್ದೀವಿ ನಮ್ಮ ಹುಡುಗರಿಗೆ. ಎಲ್ಲರಿಗೂ thank you.
Thank you so much बोलो सबको. शुक्रिया बोलो सब जने.